ಆಲ್ರೆಡಿ ಒಂದು ವರ್ಷ ಆಗಿದೆ. ಬಟ್ ನಾನು ಬಂದಾಗ ತುಂಬ ನೋವು ತಿಂತಾ ಇದ್ದೆ. ನಾನು ಎಷ್ಟು ನೋವು ಅಂತ ಹೇಳಿದ್ರೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೊಳೋದು, ಬೇಜಾರಾಗೋದು, ನನಗೆ ಗೊತ್ತಾಗ್ತಾ ಇಲ್ಲ ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ನನಗೆ ಅನುಭವ ಆಗ್ತಾ ಇರಲಿಲ್ಲ. ನಾನು ಬೇರೆ ಕಡೆ ಎಲ್ಲ ಹೋಗಿ ಬಂದಿದ್ದೀನಿ, ಬಟ್ ಈ ಥರ ಅನುಭವ ನನಗೆ ಎಲ್ಲೂ ಸಿಕ್ಕಿಲ್ಲ. ನನಗೆ ಸಿಗ್ತಾ ಇರೋದು ಇದೇ ಫಸ್ಟು, ಇದೇ ಇದೆ. ನನಗೆ ಇಷ್ಟು ಅನುಭವ ಸಿಕ್ಕಿದೆ ಅಂತ ಹೇಳಿದ್ರೆ, ಇವಾಗ ನಾನು ಮುಂಚೆ ಹೋಗ್ತಾ ಇರೋರು ಕರೀತಾ ಇದ್ದಾರೆ, ಬಟ್ ಕರೆದ್ರು ಅಲ್ಲಿ ನಾನು ದುಡ್ಡು ಕೊಟ್ಟು ಹೋಗ್ತಾ ಇದ್ದೆ. ಒಂದ್ ಸತಿ 15 ದಿವಸ ಕ್ಲಾಸ್ ಮಾಡೋಕ್ಕೆ ಅದನ್ನ 3000 ರೂಪಾಯಿ ಕೊಡ್ತಿದ್ದೆ. ಇವಾಗ 4000 ರೂಪಾಯಿ ಮಾಡಿದ್ದಾರೆ. ಬಟ್ ನಾನು ಆ 3000 ರೂಪಾಯಿ ಕೊಟ್ಟು ಹೋದ್ರೆ 2-3 ಸತಿ ಹೋಗಿದ್ದೀನಿ. ಬಟ್ ನನ್ಗೆ ಈ ಥರ ಅನುಭವ ನನ್ಗೆ ಎಲ್ಲೂ ಸಿಕ್ಕಿಲ್ಲ. ಬಟ್ ಮುಂದೆಲ್ಲೂ ಸಿಗುತ್ತೆ ಅನ್ನೋದು ನನ್ಗೆ ಗೊತ್ತಿಲ್ಲ. ನನ್ಗೆ ಇಲ್ಲಿ ಸಿಗುತ್ತೆ ಅನ್ನೋದು ನನ್ಗೆ ಕನ್ಫರ್ಮ್ ಆಗೋಗಿದೆ. ಬಟ್ ಮನೇಲಿ ಎಷ್ಟೇ ಥರ ಪ್ರಾಬ್ಲಮ್ಸ್ ಇದ್ರು, ಎಷ್ಟೇ ಥರ ಇದಿದ್ರು, ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ನನಗೆ ಸ್ವಲ್ಪ ಧೈರ್ಯ ಬಂದಿದೆ. ಯಾರೇನೇ ಅಂದ್ರೂ ಸ್ವಲ್ಪ ಕೋಪದಿಂದ, ಸ್ವಲ್ಪ ತಾಳ್ಮೆಯಿಂದ ಇರುತ್ತೆ. ನೀವು ಅಂತೀರಾ ಅನ್ಕೋ ಹೋಗಿ ಅಂತ ಏನೋ ಒಂದು ಮನೋಭಾವದಲ್ಲಿ ಇದ್ದೀನಿ. ಬಟ್ ಇಲ್ಲಿ ಬಂದಾದ್ಮೇಲೆ ನಂಗೆ ತುಂಬಾ ಚೇಂಜಸ್ ಕಾಣಿಸ್ತಿದೆ, ತುಂಬಾ ಇದಾಗಿದೆ. ಬಟ್ ಈ ಕ್ರಿಯಾ ಯೋಗ ಬಂದಾದ್ಮೇಲೆ ನಮ್ಮ ಮನೆಯವರು 15, ಒಂದು 4 ದಿವಸ ಬಂದೆ ಇಲ್ಲಿ, ನಮ್ಮ ಮನೆಯವ್ರು ಬೇಡ ಅಂತ ಹೇಳಿ ಅಪ್ಡೇಟ್ ಮಾಡಿದ್ರು. ನಾನು ಇರೋ ಮನಸ್ಥಿತಿ ನೋಡ್ಬಿಟ್ಟು, ಸರಿ ಹೋಗಮ್ಮ ನೀನು ಅದೇ ಕ್ಲಾಸ್ಗೆ, ನೀನು ಅಲ್ಲಿ ಹೋದ್ರೆ ನೀನು ಸರಿ ಹೋಗೋದು ಅಂತ ಹೇಳ್ಬಿಟ್ಟು ಮತ್ತೆ ಕಳ್ಸಿದ್ರು. ಕಳ್ಸಾದ್ಮೇಲೆ ಅವ್ರು ಇವಾಗ 21 ದಿವಸ ಕ್ಲಾಸ್ ಮುಗಿಸ್ಕೊಂಡು ಬರ್ತೀನಿ ಅಂತ ನಾನು ಹೇಳಿದೆ. ಆಯ್ತಮ್ಮ ಹೋಗು ಅಂತ. ಬೆಳಿಗ್ಗೆ ಅವ್ರಿಗೆ ಏನು ಒಂದು ಬೇಜಾರು ಅಂದ್ರೆ, ನಾನು ಜಾಲಿ ಕ್ಲಾಸಿಂದ ಬರೋದು, 4:30ಗೆ ಎದ್ದೊಳ್ಬೇಕು, ಅದೊಂದು ಬೇಜಾರು. ನಿದ್ದೆ ಸರಿ ಮಾಡಲ್ಲ, ಮತ್ತೆ ಆರೋಗ್ಯ ಹಾಳು ಮಾಡ್ಕೊಂತೆ. ಬಟ್ ನನ್ಗೆ ಏನು ಆ ಥರ ಅನಿಸ್ತಾನೆ ಇಲ್ಲ. ನಿದ್ದೆ ಮಾಮೂಲಿ ನಿದ್ದೆ ಎಷ್ಟು ಮಲ್ಗೋದು 12 ಗಂಟೆ ಆಗುತ್ತೆ ನಾವು ಮಲ್ಗೋದು. ಬಟ್ ಎದ್ದೊಳೋದು 4 ಗಂಟೆ, ಒಂದೊಂದ್ಸತಿ 3:30ಗೆ ಎಚ್ಚರಿಕೆ ಆಗುತ್ತೆ. ನಾನು ಆದ್ರೂ ಬರ್ತಾ ಇದ್ದೀನಿ. ಬಟ್ ನಾನು ತಪ್ಸಿಲ್ಲ. ಬಟ್ 2 ದಿನ ಮಾತ್ರ ಒಂದು ಹಬ್ಬಕ್ಕೆ ಅಂತ ರಜಾ ಹಾಕಿದೆ, ಇನ್ನೊಂದು ಬಂದು ನನಗೆ ಫುಲ್ ಬಾಡಿ ಡಿಹೈಡ್ರೇಟ್ ಆಗ್ಬಿಟ್ಟು ಇದಾಗ್ಬಿಟ್ಟು ಅವಾಗ ರಜಾ ಹಾಕಿದೆ ಅಷ್ಟೇ. ಆದ್ಮೇಲೆ ಇವಾಗ ನೀನು ಅಲ್ಲಿ ಹೋದ್ರೆ ಸರಿ ಹೋಗೋದು, ನೀನು ಹೋಗು ಅಂತ ಹೇಳಿ ಕಳ್ಸಿ ಇದು ಮಾಡಿದ್ದಾರೆ. ಇವಾಗ ಅವರು ನಾನು ಇಲ್ಲೇ ಶೋರೂಮಲ್ಲಿ ಹೋಗಿ ನಾನು ರೆಡಿಯಾಗಿ ಬಂದಿದ್ದೆ. ಆಯ್ತಮ್ಮ ನಿನ್ ಕ್ಲಾಸ್? ಇಲ್ಲ, ನಾನು ಇನ್ನೂ ಆಗಿಲ್ಲ. ಸರಿ, ಎಷ್ಟೊತ್ತಿಗೆ ಬರ್ಬೇಕು ಹೇಳು, ಬರ್ತೀನಿ ಅಂತ ಹೇಳಿದ್ರು. ಬಟ್ ಅದೊಂದು ಮನಸ್ಥಿತಿ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ಬಟ್ ಇಲ್ಲಿ ಬಂದಾದ್ಮೇಲೆ ತುಂಬಾ ಚೇಂಜಸ್ ಕಾಣ್ತಿದೆ ನನಗೆ.
Thank you, thank you.
ಅಂದ್ರೆ.